ಮಾರ್ಕೆಟ್ನಲ್ಲಿ ನೂರಾರು ಸೋಪ್ಗಳಿದೆ, ಆದ್ರೆ ಶಶಿ ಸೋಪ್ ಬಳಸೋದು ನನ್ಗೆ ಹೆಮ್ಮೆ. ಶಶಿ ಸೋಪ್ ನಮ್ಮ ಕರ್ನಾಟಕದ ಬ್ರ್ಯಾಂಡ್. ಎಲ್ಲಿಂದನೋ ಬಂದಿರೋ ಸೋಪ್ ಬಳಸೋದಕ್ಕಿಂತ ನಮ್ಮ ದೇಶದ, ನಮ್ಮ ರಾಜ್ಯದ ಬ್ರ್ಯಾಂಡ್ ಬಳಸೋದು ನನ್ಗೆ ಹೆಮ್ಮೆ ಅನ್ಸುತ್ತೆ. ಶಶಿ ಸೋಪ್ ಪಕ್ಕ ಸ್ವದೇಶಿ. ನನ್ನ ಆಯ್ಕೆ ಸ್ವದೇಶಿ ಉತ್ಪನ್ನ ಆಗಿದೆ. ಶಶಿ ಸೋಪ್ ತಯಾರಾಗೋದು ನಮ್ಮ ಕರ್ನಾಟಕದಲ್ಲಿ. ಇದು ದಾವಣಗೆರೆಯ ಮಹಾರಾಜ ಇಂಡಸ್ಟ್ರೀಸ್ನ ಪ್ರಾಡಕ್ಟ್ ಆಗಿದೆ. ಈ ಸಂಸ್ಥೆ ನಮ್ಮ ಕರ್ನಾಟಕದಲ್ಲಿ ಬಡತನ ರೇಖೆಗಿಂತಲೂ ಕಡಿಮೆ ಇರೋ ಸಾವಿರಾರು ಜನಗಳಿಗೆ ಟ್ರೈನಿಂಗ್ ನೀಡಿ, ಕೆಲಸ ಕೊಟ್ಟು ಅವ್ರ ಕುಟುಂಬಗಳಿಗೆ ಬೆಳಕಾಗಿದೆ. ಇವ್ರ ಬಳಿ ಒಂದು ಶಾಲೆಯೂ ಇದೆ. ಇದು ಬಡ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವ್ರಿಗೆ ಕೈಗೆಟುಕುವ ಬೆಲೆಯಲ್ಲಿ ಶಿಕ್ಷಣ ಕೊಟ್ಟು ಈ ದೇಶದ ಭವಿಷ್ಯವನ್ನು ಸೃಷ್ಟಿಸುತ್ತಿದ್ದಾರೆ. ನಾನು ಪ್ರತಿ ಬಾರಿ ಶಶಿ ಸೋಪ್ ಖರೀದಿಸುವ ಮೂಲಕ ನನ್ನ ದೇಶದ ಸಂಪತ್ತನ್ನು ನನ್ನ ದೇಶದಲ್ಲೇ ಉಳಿಯೋ ಹಾಗೆ ಮಾಡ್ತಿದ್ದೀನಿ. ಒಬ್ಬ ಬಡವನ ಹೊಟ್ಟೆ ತುಂಬಿಸೋ ಕೆಲಸ ಮಾಡ್ತಿದ್ದೀನಿ. ಒಬ್ಬ ಬಡ ವಿದ್ಯಾರ್ಥಿಗೆ ಶಿಕ್ಷಣ ನೀಡ್ತಿದ್ದೀನಿ ಅನ್ನೋ ಹೆಮ್ಮೆ ನನಗಿದೆ. ಇಷ್ಟು ಕಾರಣಗಳು ಸಾಕಲ್ವಾ ನಾನು ಶಶಿ ಸೋಪ್ನ ಬಳಸೋದಿಕ್ಕೆ?
ಶಶಿ ಸೋಪ್ನಿಂದ ಇದೀಗ ಅಧಿಕ ಸುವಾಸನೆ ಮತ್ತು ಅತ್ಯಧಿಕ ಶುಭ್ರತೆ.